Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ನೋಡಿ, ಇದು ಗಿಡ ನಂಬರ್ ಎರಡು. ಈ ಹಿಂದೆ ನಾನು ಈಗಾಗಲೇ ನಿಮಗೆ ವಿಡಿಯೋದಲ್ಲಿ ಬಿಟ್ಟಿದ್ದೀನಿ ಈ ಗಿಡನ. ಈ ಗಿಡ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದಕ್ಕೆ ನನ್ನ ದೇಸಿ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಅದು ಟ್ರೀಟ್ಮೆಂಟ್ ಕೊಟ್ಟಾದಮೇಲೆ ಈ ರೀತಿ ಡೆವಲಪ್ ಆಗಿದೆ. ಇದು ಹೊಸ ಸುಳಿ ಹೊರಗಡೆ ಬಂದಿದೆ, ಸ್ವಲ್ಪ ಸಣ್ಣಗಿದೆ. ಈ ಬಡ್ಡೆ ಚೆನ್ನಾಗೇ ಇದೆ. ನೋಡೋಣ, ನಾನು ಈಗ ಇದಕ್ಕೆ ಸ್ಪ್ರೇ ಕೊಡ್ತಾ ಇದ್ದೀನಿ, ಡ್ರೆಂಚ್ ಮಾಡ್ತೀನಿ. ಮಾಡಿದಾಗ ಅದರ ಡೆವಲಪ್ಮೆಂಟ್ ಏನು ಅಂತ ಗೊತ್ತಾಗ್ತದೆ. ಈಗ ಡೇಟು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಎರಡು ತಿಂಗಳಾಗ್ತಾ ಬಂತು. ಈ ರೀತಿ ಗಿಡ ಇದೆ. ಯಾಕೆಂದರೆ ಅಷ್ಟು ಹೊಡೆತ ತಿಂದಿತ್ತದು, ಆದ್ದರಿಂದ ಅದು ನಿಧಾನಕ್ಕೆ ಬಂದಿದೆ. ಈಗ ಅದು ಬೇಗ ಬರಬೇಕು ಅಂತೇಳಿ ನಾನು ಸ್ಪ್ರೇ ಕೊಡ್ತಾ ಇದ್ದೀನಿ. ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ನಾನು ಮತ್ತೆ ಇದಕ್ಕೆ ಅಪ್ಡೇಟ್ ಮಾಡಿ ನಿಮಗೆ ತಿಳಿಸ್ತೀನಿ ಯಾವ ರೀತಿ ಬಂತು ಅಂತ. ನಮ್ಮ ರಸಾವರಿ ಹೊಡೆದಿದ್ದಕ್ಕೆ ಅದೇ ರೀತಿಯ ನಮ್ಮ ರಸಾವರಿಯಲ್ಲಿ ಯಾವುದೇ ರೀತಿಯಾದಂಥ ರಾಸಾಯನಿಕ ಇಲ್ಲ, ಔಷಧಿ ಇಲ್ಲ, ಮತ್ತು ಯಾವುದೇ ರೀತಿಯಾದ ಫಂಜಿಸೈಡ್ ಸತ ಇಲ್ಲ. ನಾನು ತಯಾರಿಸಿರೋವಂಥ ರಸಾವರಿ ಮಾತ್ರ ಇದೆ. ಆ ರಸಾವರಿಲಿ ಯಾವ ರೀತಿಯ ಅನುಕೂಲ ಇದೆ ಅನ್ನೋದನ್ನು ನಾನು ಟೆಸ್ಟ್ ಮಾಡಬೇಕಾಗಿದೆ. ಆದ್ದರಿಂದ ಈ ರೀತಿ ಗಿಡಗಳಿಗೆ ನಾನು ಸ್ಪ್ರೇ ಕೊಡ್ತಾ ಇದ್ದೀನಿ. ಡ್ರೆಂಚಿಂಗ್ ಅಂತೂ ಮಾಡ್ತಾ ಇದ್ದೀನಿ. ಡ್ರೆಂಚಿಂಗಿಂದ ನಾನು ಅದರದ್ದು ಲಾಭ ಪಡಿತಾ ಇದ್ದೀನಿ. ಇದು ಸ್ಪ್ರೇ ಕೊಡೋದ್ರಿಂದನೂ ಅನುಕೂಲ ಆಗ್ಬೋದು ಏನೋ ನೋಡೋಣ ಅಂತ ಸ್ಪ್ರೇನೂ ಮಾಡ್ತಾ ಇದ್ದೀನಿ. ಈ ಸ ಕೈಗೆ ಸಿಗೋವಂಥ ಗಿಡಗಳಿಗೆ ಕೊಡ್ಬೋದು, ತೀರಾ ದೊಡ್ಡ ಗಿಡಗಳಿಗೆ ಕೊಟ್ಟರೆ ಸುಮ್ಮನೆ ಖರ್ಚು ಜಾಸ್ತಿ ಆಗುತ್ತೆ. ಗಿಡ ಹೊಡೆತ ತಿಂದಿದೆ ಅಂತಲೇ ಸ್ಪ್ರೇ ಕೊಟ್ಟು ನಂತರ ಮುಂದಿನ ದಿನಗಳಲ್ಲಿ ನಾನು ಇದಕ್ಕೆ ಅಪ್ಡೇಟ್ ಮಾಡ್ತೀನಿ. ನೋಡಿರಿ, ಬಿಟ್ಟಿದ್ದೀನಿ ಈ ರೀತಿ ಸುಳಿಗೆ ಹೋಗ್ಬೇಕು ಸೀದಾ ನೀರು, ಬಡ್ಡೆಗೂ ಬಂತು ನೀರು. ಆಮೇಲೆ ಡ್ರೆಂಚಿಂಗ್ ಮಾಡ್ತೀನಿ ನಾನು ಇನ್ನೊಂದು ದಿನ. ನಾನು ದಿವಸನೂ ಎಂಬತ್ತರಿಂದ ನೂರು ಲೀಟ್ರು ಮನೆಯಲ್ಲಿ ಉತ್ಪತ್ತಿ ಆಗುತ್ತೆ ನನಗೆ ರಸಾವರಿ. ಅದನ್ನು ಡೈಲಿನೂ ತಗೊಂಬಂದು ಅಷ್ಟಷ್ಟೇ ಗಿಡಕ್ಕೆ ಹಾಕಂತ ಹೋಗ್ತೀನಿ. ದಿವಸಕ್ಕೆ ಎಂಬತ್ತು ಲೀಟ್ರು ನೂರು ಲೀಟ್ರು ಅಂದರೆ ಒಂದು ಎಂಬತ್ತು ಗಿಡಕ್ಕೆ ಅಥವಾ ಒಂದು ನಲ್ವತ್ತು ಗಿಡಕ್ಕಾದರೂ ಆಗುತ್ತೆ ದಿವಸ. ಆ ರೀತಿ ಹಾಕ್ಕಂತ ಹಾಕ್ಕಂತ ಮೂರು ತಿಂಗಳಿಗೆ ಒಂದು ಸರಿ ಟರ್ನ್ ಓವರ್ ಮಾಡ್ತಾಯಿದ್ದೀನಿ ಇಡೀ ತೋಟಕ್ಕೆ. ಆ ರೀತಿ ಟರ್ನ್ ಓವರ್ ಆಗಿದ್ದರಿಂದ ನಮ್ಮ ಗಿಡಗಳು ಈ ರೀತಿ ಚೆನ್ನಾಗಿ ಇಳುವರಿ ಬಿಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅಣ್ಣ, thank you very much.